ಮಳೆ ಅಂದ್ರೆ ಮಳೆ ತೋರಿಸ್ತೀನಿ. ಹೆವಿ ಮಳೆ ಕಾಣಿಸ್ತಿದ್ಯಾ?
ನಿಮ್ಮ pooje ಇದೇ ಥರ ನಾನು ಕಂಟಿನ್ಯೂ ಮಾಡಬೇಕು ಅಂದರೆ ನೀವು ಕೊಡಬೇಕು ರಾಯರೇ.
ಇವ್ ನೋಡಿ ಗಾಯತ್ರಿ ಮಾಡು. ಇವ್ ನೋಡಿ ನನ್ನ ಬಂದು ಮುದ್ದು ಮಾಡ್ತಾವನೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಗುರುವಾರ ವ್ಲಾಗ್ ಮಾಡ್ತಿದ್ದೀನಿ. ಸೊ ಬೆಳಗ್ಗೆಯಿಂದ ಸಂಜೆವರೆಗೂ ನಾನು ಗುರುವಾರ ಹೇಗಿರ್ತೀನಿ ಅಂತ ನಾನು ತೋರಿಸ್ಕೊಡ್ತೀನಿ. ಈಗ ಗಾಯ್ಸ್ ಮನೆಗೆ ಬಂದಿದ್ದೀನಿ. ಧನ್ವೀರ್ನ ಅಮ್ಮ ಮನೇಲೇ ಬಿಟ್ಟಿದ್ದೀನಿ. ಬಂದರೆ ಏನು ಕೆಲಸ ಮಾಡಲ್ಲ ಅಂತ ಅವನು ಟಿಫನ್ ಮಾಡಿಸಿ ಬಂದಿದ್ದೀನಿ. ಈಗ ಮನೆಯೆಲ್ಲ ಒರೆಸಿ, ಮನೆಯೆಲ್ಲ ಒರೆಸಾದ್ಮೇಲೆ ದೇವ್ರ pooje ಮಾಡಬೇಕು. ಗಾಯ್ಸ್ ಎಲ್ಲ ಕ್ಲೀನ್ ಎಲ್ಲ ಮಾಡಿ ಸ್ನಾನ ಎಲ್ಲ ಮಾಡಾಯಿತು. ಈಗ ಧನ್ವೀರ್ ಕೂಡ ಬಂದಿದ್ದಾನೆ. ಅವನು ಆಲ್ರೆಡಿ ಮಲ್ಕೊಂಡಿದ್ದಾನೆ, ಮಲ್ಕೊಬಿಟ್ಟಿದ್ದಾನೆ. ಸೊ ಈಗ ಎದ್ದೇಳೋಷ್ಟರಲ್ಲಿ ಎಲ್ಲ ಕ್ಲೀನ್ ಮಾಡಬೇಕು. ಏನೂ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಈಗ ಕ್ಲೀನ್ ಮಾಡಿ ಈಗಲೇ pooje ಮಾಡಬೇಕು. ಬನ್ನಿ.
ಮಳೆ ಬರ್ತಿತ್ತು, ಹನಿ ಆಗ್ತಿತ್ತು. ಸೊ ಅದಕ್ಕೆ ಬಟ್ಟೆ ಎಲ್ಲ ಒಣಗಿತ್ತು, ಬಟ್ಟೆ ಎಲ್ಲ ಎತ್ಕೊತಾ ಇದ್ದೀನಿ. ನಾನಿರೋದು ಬಂದು ಸೆಕೆಂಡ್ ಫ್ಲೋರಲ್ಲಿ. ಟೆರೆಸ್ ಮೇಲೆ ಹೋಗಿ ಒಣಗಾಕೋಕ್ಕಾಗಲ್ಲ, ಹತ್ತಕ್ಕಾಗಲ್ಲ ಅಂದ್ಬಿಟ್ಟು ಪಾಪು ಇರ್ತಾರಲ್ವ, ಸೊ ಅದಕ್ಕೆ ನಾನು ನಮ್ಮ ಮನೆ ಮುಂದೆನೇ ಒಂದು ದಾರ ಕಟ್ಕೊಂಡು ಅಲ್ಲೇ ಹಾಕ್ಕೊತೀನಿ. ಗೈಸ್, ನಾನು ಪ್ರತಿ ಗುರುವಾರನೂ ನನ್ನ ರೋಟೀನ್ ಇದೇ ಥರ ಆಗುತ್ತೆ. ಬೆಳಗ್ಗೆ ಎದ್ದು ಪಾಪುಗೆ ಟಿಫನ್ ಮಾಡಿ ತಿನ್ನಿಸಿ, ಇವಾಗ ಅಮ್ಮ ಮನೇಲಿ ಇರೋದ್ರಿಂದ ಅಮ್ಮ ಮಾಡಿಕೊಡ್ತಾರೆ. ಅಮ್ಮನ ಮನೇಲೇ ಪಾಪುಗೆ ತಿನ್ನಿಸಿ, ಅವನಿಗೂ ಸ್ನಾನ ಮಾಡಿಸಿ, ಅಲ್ಲಿ ಸ್ವಲ್ಪ ಹೊತ್ತು ಆಟ ಆಡ್ಸೋಕೆ ಬಿಡ್ತೀನಿ. ಅಷ್ಟ್ರಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಪಾಪುನ ಕರ್ಕೊಂಡು ಬಂದು ಮಲಗಿಸ್ಬಿಡ್ತು. ಆಮೇಲೆ ನನ್ನ ಕೆಲಸ ಏನಿರುತ್ತೋ ಅದನ್ನು ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು. ಬಿಫೋರ್ ಒನ್ ಡೇ ತೊಳ್ಕೊತಿದ್ದೆ, ಬಟ್ ಈ 2 ವೀಕ್ಸಿಂದ ಏನೂ ಆ ಥರ ಮಾಡ್ಕೊಳಕ್ಕಾಗ್ತಿಲ್ಲ ಕೆಲಸಗಳು.
ಗೈಸ್ ಈಗ ಫುಲ್ಲು ಮಳೆ ಅಂದರೆ ಮಳೆ ತೋರಿಸ್ತೀನಿ. ಹೆವಿ ಮಳೆ ಕಾಣಿಸ್ತಿದ್ಯಾ?
ಇಲ್ಲಿ ಕಾಣಿಸ್. ತುಂಬ ಮಳೆ ಇದೆ. ಹೂವು.
ಗೈಸ್, ಎಲ್ಲ ಕಮೆಂಟ್ ಮಾಡಿ ನೆಕ್ಸ್ಟ್ ವ್ಲಾಗ್ ಏನು ಬೇಕು ಅಂತ. ನಾನು ಎಲ್ಲ ಥರ ವ್ಲಾಗ್ ಮಾಡೋಕ್ಕೆ ರೆಡಿ, ಬಟ್ ಕಂಟೆಂಟ್ ನೀವು ಯಾವ್ದು ಹೇಳ್ತೀರಾ ಅದು ನಾನು ಮಾಡ್ತೀನಿ. 3 ಡೇಸಿಂದ ವ್ಲಾಗ್ ಮಾಡೋಕ್ಕೆ ಸ್ಟಾಪ್ ಮಾಡಿದ್ದೆ. ಸೊ ಮತ್ತೆ ಈಗ ಕಂಟಿನ್ಯೂ ಮಾಡೋಣ ಅಂತ ವ್ಲಾಗ್ ಮಾಡ್ತಾ ಇದ್ದೀನಿ. ಭವಿತ್ ಕೂಡ ಮಲಗಿದ್ದಾನೆ. ವೆದರ್ ಸಿಕ್ಕಾಪಟ್ಟೆ ಕೋಲ್ಡ್ ಇದೆ. ಈ ಸೀಸನ್ ಅಂದ್ರೇ ಭಯ ಆಗುತ್ತೆ. ಇಲ್ಲಿ ನೋಡಿ, ಬಿರುಗಾಳಿ ಥರ. ಸಿಕ್ಕಾಪಟ್ಟೆ ಮಳೆ ಇದೆ. ಈ ಸೀಸನ್ ಬಂದರೆ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಪಾ ಏನಪ್ಪ ಎಲ್ಲ. ಈ ಸೀಸನಲ್ಲೇ ಆಲ್ಮೋಸ್ಟ್ ಎಲ್ಲ ಮಕ್ಳಿಗೂ ಜ್ವರ ಆ ಥರ ಬರೋದು.
ಗಾಯ್ಸ್, ಎಲ್ಲ ಆಗಿದೆ, ಈಗ pooje ಮಾಡಬೇಕು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. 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 ಯಾವ ಕಡೆ ಆದರೂ ಕೊಡಿ ರಾಯರೇ. ನನ್ನ ಪೂಜೆ, ನಿಮ್ಮ pooje ನನಗೆ ಇಷ್ಟ ಆಯಿತು ಅಂದರೆ ನೀವು ಯಾವ ಕಡೆ ಕೊಟ್ಟರು ನಾನು ತಗೋತೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. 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 ನಿಮ್ಮ pooje ಇದೇ ಥರ ನಾನು ಕಂಟಿನ್ಯೂ ಮಾಡಬೇಕು ಅಂದರೆ ನೀವು ಕೊಡಬೇಕು ರಾಯರೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಯರೇ ಕಾಪಾಡಪ್ಪ, ಅದೇನು ಉಳಿಸ್ಕೊತೀರ ಓ ತಂದೆ ಕಾಪಾಡಪ್ಪ.
pooje ಎಲ್ಲ ಆದಮೇಲೆ ದೇವಸ್ಥಾನಕ್ಕೆ ಬಂದಿದ್ದೀನಿ.
ಗೈಸ್, ದೇವಸ್ಥಾನಕ್ಕೆಲ್ಲ ಹೋಗಿ ಬಂದೆ. ಹಾಗೆ ದಾರಿಲಿ ಶ್ರೀನಗರಲ್ಲಿ ಬಂದೆ. ಮತ್ತೆ ಅಲ್ಲಿ ಬಂದು ಸ್ವಲ್ಪ ಗೋಲ್ಗಪ್ಪ ತಿನ್ಬೇಕನ್ನಿಸ್ತಿತ್ತು, ಗೋಲ್ಗಪ್ಪ ತಿನ್ನಕ್ಕೆ ಹೋಗಿದ್ದೆ.
ಹಂಗೆ ನೀನೇ ಇಕ್ಕು.
ತಿಂದಾದಮೇಲೆ ಫ್ರೆಂಚ್ ಫ್ರೈಸ್ ಕೂಡ ಅಲ್ಲೇ ಪಕ್ಕದಲ್ಲಿತ್ತು, ಅದನ್ನು ಮನೆಗೆ ತೊಗೊಂಡೋದೆ. ತನ್ವೀರ್ ತಿಂತಾನೆ, ತನ್ವೀರು ಮತ್ತು ಭುವನ್ ಇಬ್ಬರು ತಿಂತಾನೆ ಅಂದ್ಬಿಟ್ಟು ಮನೆಗೆ ತೊಗೊಂಡೋಗಿದ್ದೆ.
ನಿಮ್ಮಮ್ಮ ಎಲ್ಲೋ ಸಮೋಸ ತಗೋತೀನಿ ಅಂದ್ಲಲ್ಲ ಇಲ್ಲಿ.
ಹಾ.
ಮವೀರ್.
ಯಾಕೆ ತೊಳ್ಕೊಡ್ಬೇಕಾ? ಅಮ್ಮ ತೊಳಿತಾ ಇದ್ಲು.
ಗೈಸ್, ಹಾಗೆ ಅಮ್ಮ ಸ್ವಲ್ಪ ತರಕಾರಿ ಬೇಕು ಅಂತ ಹೇಳಿದರು. ಅಲ್ಲೇ ಮನೆ ಹತ್ರ ಇರೋ ತರಕಾರಿ ಅಂಗಡಿ ಹತ್ರ ಹೋಗಿ ಹೀರೆಕಾಯಿ ಸ್ವಲ್ಪ ಉಪ್ಸಾರು ಮಾಡ್ತೀನಿ ಅಂತ ಹೇಳಿದರು. ಈ ವೆದರ್ಗೆ ಮುದ್ದೆ ಉಪ್ಸಾರು ತಿಂದರೆ ಸಖತ್ತಾಗಿರುತ್ತಲ್ವ?
ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು, ಎಲ್ಲ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವ್ನು ನೋಡಿ ಗಾಯ್ಸೇ ಮಾಡು. ಇವ್ನು ನೋಡಿ ನನ್ನ ಬಂದು ಮುದ್ದು ಮಾಡ್ತಾವನೆ. ಧನ್ವೀರ್ನ ಇವತ್ತು ದೇವಸ್ಥಾನಕ್ಕೆ ಕರ್ಕೊಂಡೋಗಿಲ್ಲ.
ಆಯ್ ಮಾಡ. ಓಯ್, ಹಾಯ್ ಗೈಸ್ ಅನ್ನ.
ಅಲ್ಲಿ ತೋರ್ಸು. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು, ಎಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಪ್ ಎಲ್ಲ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ.
Bye.
Thank you for.